NDA ಮೈತ್ರಿ ಸರ್ಕಾರದಲ್ಲಿ 2025ರ ಬಜೆಟ್ ಮಂಡನೆ. ಸುಮಾರು 50 ಲಕ್ಷ ಕೋಟಿ ಬಜೆಟ್ ಮಂಡನೆಯಾಗಿದ್ದು, ನರೇಂದ್ರ ಮೋದಿ ನೇತೃತ್ವದಲ್ಲಿ ಸರ್ಕಾರ ಬಜೆಟ್ ಮಂಡನೆ ಮಾಡಿದೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಬಜೆಟ್ ಮಂಡನೆ ಮಾಡಿದ ಎನ್ಡಿಎ ಸರ್ಕಾರ, ಬಡತನ, ಸಣ್ಣ ಮಧ್ಯಮ ವರ್ಗದ ಜನರಿಗೆ ಅನುಕೂಲವಾಗಿದೆ ಈ ಬಜೆಟ್. ಈ ಬಾರಿ ರೈತರ ಪರವಾಗಿಯೂ ಸಹ ಬಜೆಟ್ ಮಂಡನೆ ಮಾಡಿದ್ದಾರೆ. ಮಧ್ಯಮ ವರ್ಗಕ್ಕೆ ಅನುಕೂಲವಾಗುವಂತೆ ಬಜೆಟ್ ಎನ್ನಬಹುದು. ಇಡೀ ದೇಶದಲ್ಲಿ ಎನ್ಡಿಎ ಸರ್ಕಾರದಿಂದ ಒಳ್ಳೆಯ ಬಜೆಟ್ ಮಂಡನೆಯಾಗಿದೆ. ಶಿಡ್ಲಘಟ್ಟದಲ್ಲಿ ಶಾಸಕ ಬಿಎನ್ ರವಿಕುಮಾರ್ ಹೇಳಿದ್ದಾರೆ.
ಕೇಂದ್ರದ ಬಜೆಟು NDA ಮೈತ್ರಿ ಸರ್ಕಾರದ NDA ಸರ್ಕಾರದ ಒಂದು 2025ರ ಬಜೆಟ್ಟು ಸುಮಾರು 50 ಲಕ್ಷ ಕೋಟಿ ಬಜೆಟ್ಟು. ಇದು ಇಡೀ ಪ್ರಪಂಚದಲ್ಲಿ ಎರಡನೇ ದೇಶ ಇವತ್ತು ಈ ಹೆಚ್ಚಿನ ಬಡ್ಜೆಟ್ ಮಾಡಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್, ಅದು ನರೇಂದ್ರ ಮೋದಿಯವರ ಒಂದು ನಾಯಕತ್ವದಲ್ಲಿ. ಈ ಒಂದು ಬಡ್ಜೆಟಲ್ಲಿ ಇವತ್ತು ಮಾಧ್ಯಮದ ಜನತೆಗೆ ಮತ್ತು ಬಡವರ ಪರವಾಗಿ ಇವತ್ತು ಕೇಂದ್ರ ಬಡ್ಜೆಟ್ ಆಗಿದೆ. ರೈತರಿಗೂ ಇವತ್ತು ರೈತರ ಪರವಾಗಿ ಇವತ್ತು ಏನು ಕಿಸಾನ್ ಯೋಜನೆಯಲ್ಲಿ ಇವತ್ತು 3 ಲಕ್ಷ 5 ಲಕ್ಷ ಸಾಲ ತಗೊಂಡಂಥ ಒಂದು ಯೋಜನೆ ಕೊಟ್ಟಿದ್ದಾರೆ. ಒಟ್ಟಾರೆ ಇವತ್ತು ಇಡೀ ದೇಶದಲ್ಲಿ ಇವತ್ತು ಒಂದು ಒಳ್ಳೆ ಬಡ್ಜೆಟ್ ಅಂತ ನಾನು ಹೇಳಕ್ಕೆ ಬಯಸ್ತೇನೆ.
ಸರ್, ಬಹುತೇಕ ಉದ್ಯಮಗಳಿಗೆ ಅಲ್ಲಿ ಸರಳೀ
ಸಣ್ಣ ಉದ್ದಿಮೆದಾರರಿಗೆ ಇವತ್ತು ಸಣ್ಣ ಇವತ್ತು ಇಂಡಸ್ಟ್ರಿಯಲಿಸ್ಟ್ ಇರ್ಬೋದು ಮತ್ತು ಈ ಸಾಫ್ಟ್ವೇರ್ ಅವ್ರಿಗೆ ಇರ್ಬೋದು, ಇವರಿಗೆಲ್ಲ ಭಾಳಷ್ಟು ಅನುಕೂಲ ಆಗಿದೆ.
ಎನ್ಡಿಎ ಮೈತ್ರಿ ಸರ್ಕಾರದಲ್ಲಿ 2025ರ ಬಜೆಟ್ ಮಂಡನೆ. ಸುಮಾರು 50 ಲಕ್ಷ ಕೋಟಿ ಬಜೆಟ್ ಮಂಡನೆಯಾಗಿದ್ದು, ನರೇಂದ್ರ ಮೋದಿ ನೇತೃತ್ವದಲ್ಲಿ ಸರ್ಕಾರ ಬಜೆಟ್ ಮಂಡನೆ ಮಾಡಿದೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಬಜೆಟ್ ಮಂಡನೆ ಮಾಡಿದ ಎನ್ಡಿಎ ಸರ್ಕಾರ, ಬಡತನ, ಸಣ್ಣ ಮಧ್ಯಮ ವರ್ಗದ ಜನರಿಗೆ ಅನುಕೂಲವಾಗಿದೆ ಈ ಬಜೆಟ್. ಈ ಬಾರಿ ರೈತರ ಪರವಾಗಿಯೂ ಸಹ ಬಜೆಟ್ ಮಂಡನೆ ಮಾಡಿದ್ದಾರೆ. ಮಧ್ಯಮ ವರ್ಗಕ್ಕೆ ಅನುಕೂಲವಾಗುವಂತೆ ಬಜೆಟ್ ಎನ್ನಬಹುದು. ಇಡೀ ದೇಶದಲ್ಲಿ ಎನ್ಡಿಎ ಸರ್ಕಾರದಿಂದ ಒಳ್ಳೆಯ ಬಜೆಟ್ ಮಂಡನೆಯಾಗಿದೆ. ಶಿಡ್ಲಘಟ್ಟದಲ್ಲಿ ಶಾಸಕ ಬಿಎನ್ ರವಿಕುಮಾರ್ ಹೇಳಿದ್ದಾರೆ.
ಕೇಂದ್ರದ ಬಜೆಟು NDA ಮೈತ್ರಿ ಸರ್ಕಾರದ NDA ಸರ್ಕಾರದ ಒಂದು 2025ರ ಬಜೆಟ್ಟು ಸುಮಾರು 50 ಲಕ್ಷ ಕೋಟಿ ಬಜೆಟ್ಟು. ಇದು ಇಡೀ ಪ್ರಪಂಚದಲ್ಲಿ ಎರಡನೇ ದೇಶ ಇವತ್ತು ಈ ಹೆಚ್ಚಿನ ಬಡ್ಜೆಟ್ ಮಾಡಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್, ಅದು ನರೇಂದ್ರ ಮೋದಿಯವರ ಒಂದು ನಾಯಕತ್ವದಲ್ಲಿ. ಈ ಒಂದು ಬಡ್ಜೆಟಲ್ಲಿ ಇವತ್ತು ಮಾಧ್ಯಮದ ಜನತೆಗೆ ಮತ್ತು ಬಡವರ ಪರವಾಗಿ ಇವತ್ತು ಕೇಂದ್ರ ಬಡ್ಜೆಟ್ ಆಗಿದೆ. ರೈತರಿಗೂ ಇವತ್ತು ರೈತರ ಪರವಾಗಿ ಇವತ್ತು ಏನು ಕಿಸಾನ್ ಯೋಜನೆಯಲ್ಲಿ ಇವತ್ತು 3 ಲಕ್ಷ 5 ಲಕ್ಷ ಸಾಲ ತಗೊಂಡಂಥ ಒಂದು ಯೋಜನೆ ಕೊಟ್ಟಿದ್ದಾರೆ. ಒಟ್ಟಾರೆ ಇವತ್ತು ಇಡೀ ದೇಶದಲ್ಲಿ ಇವತ್ತು ಒಂದು ಒಳ್ಳೆ ಬಡ್ಜೆಟ್ ಅಂತ ನಾನು ಹೇಳಕ್ಕೆ ಬಯಸ್ತೇನೆ.
ಸರ್, ಬಹುತೇಕ ಉದ್ಯಮಗಳಿಗೆ ಅಲ್ಲಿ ಸರಳೀ.
ಸಣ್ಣ ಉದ್ದಿಮೆದಾರರಿಗೆ ಇವತ್ತು ಸಣ್ಣ ಇವತ್ತು ಇಂಡಸ್ಟ್ರಿಯಲಿಸ್ಟ್ ಇರ್ಬೋದು ಮತ್ತು ಈ ಸಾಫ್ಟ್ವೇರ್ ಅವ್ರಿಗೆ ಇರ್ಬೋದು, ಇವರಿಗೆಲ್ಲ ಭಾಳಷ್ಟು ಅನುಕೂಲ ಆಗಿದೆ.
ಎನ್ಡಿಎ ಮೈತ್ರಿ ಸರ್ಕಾರದಲ್ಲಿ 2025ರ ಬಜೆಟ್ ಮಂಡನೆ. ಸುಮಾರು 50 ಲಕ್ಷ ಕೋಟಿ ಬಜೆಟ್ ಮಂಡನೆಯಾಗಿದ್ದು, ನರೇಂದ್ರ ಮೋದಿ ನೇತೃತ್ವದಲ್ಲಿ ಸರ್ಕಾರ ಬಜೆಟ್ ಮಂಡನೆ ಮಾಡಿದೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಬಜೆಟ್ ಮಂಡನೆ ಮಾಡಿದ ಎನ್ಡಿಎ ಸರ್ಕಾರ, ಬಡತನ, ಸಣ್ಣ ಮಧ್ಯಮ ವರ್ಗದ ಜನರಿಗೆ ಅನುಕೂಲವಾಗಿದೆ ಈ ಬಜೆಟ್. ಈ ಬಾರಿ ರೈತರ ಪರವಾಗಿಯೂ ಸಹ ಬಜೆಟ್ ಮಂಡನೆ ಮಾಡಿದ್ದಾರೆ. ಮಧ್ಯಮ ವರ್ಗಕ್ಕೆ ಅನುಕೂಲವಾಗುವಂತೆ ಬಜೆಟ್ ಎನ್ನಬಹುದು. ಇಡೀ ದೇಶದಲ್ಲಿ ಎನ್ಡಿಎ ಸರ್ಕಾರದಿಂದ ಒಳ್ಳೆಯ ಬಜೆಟ್ ಮಂಡನೆಯಾಗಿದೆ. ಶಿಡ್ಲಘಟ್ಟದಲ್ಲಿ ಶಾಸಕ ಬಿಎನ್ ರವಿಕುಮಾರ್ ಹೇಳಿದ್ದಾರೆ.
ಕೇಂದ್ರದ ಬಡ್ಜೆಟು NDA ಮೈತ್ರಿ ಸರ್ಕಾರದ NDA ಸರ್ಕಾರದ ಒಂದು 2025ರ ಬಡ್ಜೆಟ್ಟು ಸುಮಾರು 50 ಲಕ್ಷ ಕೋಟಿ ಬಡ್ಜೆಟು. ಇದು ಇಡೀ ಪ್ರಪಂಚದಲ್ಲೇ ಎರಡನೇ ದೇಶ ಇವತ್ತು ಈ ಹೆಚ್ಚಿನ ಬಡ್ಜೆಟ್ ಮಾಡಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್, ಅದು ನರೇಂದ್ರ ಮೋದಿಯವರ ಒಂದು ನಾಯಕತ್ವದಲ್ಲಿ. ಈ ಒಂದು ಬಡ್ಜೆಟಲ್ಲಿ ಇವತ್ತು ಮಾಧ್ಯಮದ ಜನತೆಗೆ ಮತ್ತು ಬಡವರ ಪರವಾಗಿ ಇವತ್ತು ಕೇಂದ್ರ ಬಡ್ಜೆಟ್ ಆಗಿದೆ. ರೈತರಿಗೂ ಇವತ್ತು ರೈತರ ಪರವಾಗಿ ಇವತ್ತು ಏನು ಕಿಸಾನ್ ಯೋಜನೆಯಲ್ಲಿ ಇವತ್ತು 3 ಲಕ್ಷ 5 ಲಕ್ಷ ಸಾಲ ತಗೊಂಡಂಥ ಒಂದು ಯೋಜನೆ ಕೊಟ್ಟಿದ್ದಾರೆ. ಒಟ್ಟಾರೆ ಇವತ್ತು ಇಡೀ ದೇಶದಲ್ಲಿ ಇವತ್ತು ಒಂದು ಒಳ್ಳೆ ಬಡ್ಜೆಟ್ ಅಂತ ನಾನು ಹೇಳಕ್ಕೆ ಬಯಸ್ತೇನೆ.
ಸರ್, ಬಹುತೇಕ ಉದ್ಯಮಗಳಿಗೆ ಅಲ್ಲಿ ಸರಳೀ.
ಸಣ್ಣ ಉದ್ದಿಮೆದಾರರಿಗೆ ಇವತ್ತು ಸಣ್ಣ ಇವತ್ತು ಇಂಡಸ್ಟ್ರಿಯಲಿಸ್ಟ್ ಇರ್ಬೋದು ಮತ್ತು ಈ ಸಾಫ್ಟ್ವೇರ್ ಅವ್ರಿಗೆ ಇರ್ಬೋದು, ಇವರಿಗೆಲ್ಲ ಭಾಳಷ್ಟು ಅನುಕೂಲ ಆಗಿದೆ.